ಒಬ್ಬ ಸಂತೋಷ್ ರೆಡ್ಡಿ ಅಂತ ಹೇಳಿ ನನ್ನ ಟ್ಯಾಗ್ ಮಾಡಿ ಒಂದು ವಿಡಿಯೋ ಆಗ್ತಾನೆ ಸಂತೋಷ್ ರೆಡ್ಡಿ ಅಂತ ಹೇಳಿ ನನ್ನ ಟ್ಯಾಗ್ ಮಾಡಿ ಒಂದು ವಿಡಿಯೋ ಆಗ್ತಾನೆ ನನ್ನ ಅವನು ನೋಡ್ತಾ ಇದ್ರೆ ಮಿಸ್ಟರ್ ಸಂತೋಷ್ ರೆಡ್ಡಿ ನೀನ್ ಏನು ಆ ವಿಡಿಯೋದಲ್ಲಿ ಹೇಳಿದ್ಯಾ ನಿನ್ನ ನಾನು ಗಂಡು ಸೂಳೆ ಅಂತಾನು ಅನ್ನಲ್ಲ ನಿನ್ನ ನಾನು ಗಂಡು ಡಗಾರ್ ಅಂತಾನು ಹೇಳಲ್ಲ ಇಲ್ಲ ನಿನ್ನ ನಾನು ಗಂಡು ಲೋಫರ್ ಅಂತಾನು ಹೇಳಲ್ಲ ಇಲ್ಲ ನೀನು ಸೂಳೆ ಗುಟ್ಟಿದ್ಯಾ ಅಂತಾನು ಹೇಳಲ್ಲ ಇಲ್ಲ ಡಗಾರ್ ಗುಟ್ಟಿದ್ಯಾ ಅಂತಾನು ಹೇಳಲ್ಲ ಇಲ್ಲ ನಿನ್ ಅಕ್ಕ ತಂಗಿರ್ ಸುಳೆ ಅಂತಾನು ಹೇಳಲ್ಲ ಅಕ್ಕ ತಂಗಿರ್ ಡಗಾರ್ ಅಂತ ನಾನು ಹೇಳಲ್ಲ ಮಿಸ್ಟರ್ ಸಂತೋಷ್ ರೆಡ್ಡಿ ಯಾವ ನನಗೆ ಟ್ಯಾಗ್ ಮಾಡಿ ಏನೇನ್ ಪದಗಳು ಬಳಸಿದ್ಯಾ ನಿನ್ನ ಗಂಡು ಸೂಳೆ ಅಂತ ನಾನು ಹೇಳಲ್ಲ ನಿನ್ನ ಗಂಡು ಡಗಾರ್ ಅಂತಾನು ಹೇಳಲ್ಲ ಬಟ್ ನೀನ್ ಏನ್ ಪದಗಳು ಬಳಸಿ ನನ್ನ ಟ್ಯಾಗ್ ಮಾಡಿದ್ಯಾ ಯಾವನ್ ಹೆಸರು ಬಳಸಿದ್ಯಾ ಯಾವನ್ ನಿನ ಹೇಳ್ಕೊಟ್ಟಿದ್ದಾನೆ ನೀನ್ ನಿಜವಾಗ್ಲು ಗಂಡಸ ಆಗಿದ್ರೆ ನಿಜವಾಗ್ಲು ನೀನ್ ಗಂಡ ಆಗಿದ್ರೆ ಅಂತಾನು ನನ್ ಗೊತ್ತಿಲ್ಲ ನಾನು ಅದ್ ತಿಳ್ಕೊಳೋ ಅವಶ್ಯಕತೆ ಇಲ್ಲ ನಾನು ಮುಂದೆ ಬಾ ವಿಡಿಯೋ ತಗೊಂಡ್ಬರ್ತೀನಿ ನಾನು ಮುಂದೆ ಬರಲ್ಲೇ ಅಜಿತ್ ಬಗ್ಗೆ ನಾನು ಫೇಕ್ ಹಾಕೊಳ್ಳೋದಕ್ಕೆ ಅಜಿತ್ ಏನ್ ನನಗೇನು ದುಶ್ಮಾನು ಅಲ್ಲ ಏನು ಅಲ್ಲ ದರ್ಶನ್ ಅವ್ರ ಕುಟುಂಬದವರು ಓಡಾಡ್ತಾ ಇದಾರೆ ದರ್ಶನ್ ಅವ್ರ ಎಂತಿ ಪರ ನೀನ್ ಧ್ವನಿ ಎತ್ತಿದ್ಯನೋ ಸಂತೋಷ್ ರೆಡ್ಡಿ ಎಂಗೋ ಹೇಳಿದೆ ನೀನು ನಿನ್ನ ನಾನು ಡಗಾರ್ ಅನ್ನಲ್ಲ ನಿನ್ನ ನಾನು ಸೂಳೆ ಮಗ ಅನ್ನಲ್ಲ ನಿನ್ನ ನನ್ನ ಲೋಫರ್ ಅನ್ನಲ್ಲ ನಿನ್ನ ನನ್ನ ಲುಚ್ಚ ಅನ್ನಲ್ಲ ನಿನ್ನ ನನ್ನ ಅಯೋಗ್ಯ ಅನ್ನಲ್ಲ ಮಿಸ್ಟರ್ ಸಂತೋಷ್ ರೆಡ್ಡಿ ನೀನ್ ಏನ್ ಪದೇ ಬಳಕ ಮಾಡಿದ್ಯಾ ಯಾವ ಚಾನಲ್ ಹೆಸರು ಹೇಳಿದ್ಯಾ ಯಾವನ್ ಹೆಸರು ಹೇಳಿದಾನೆ ನಿನಗೆ ಯಾವನ್ ಹೇಳ್ಕೊಟ್ಟಿದ್ದರ ಮಾತಾ ಆಗಿದ್ರೆ ಇಲ್ಲ ನನಗ್ ಗೊತ್ತಿಲ್ಲ ನನ್ನ ಮುಂದೆ ಬರ್ಬೇಕು ನಾನೇ ನೀನ್ ಬರ್ಬೇಕು ನಿನ್ನ ಬಾಯಲ್ಲಿ ಪದಗಳು ನಿನ್ನ ಅಕ್ಕ ತಂಗಿಗಾದ್ರು ಹುಟ್ಟಿರೋರ್ಗಾದ್ರೂ ಹೇಳು ನಿನ್ನ ಎಂಟಿಗಾದ್ರು ಹೇಳು ನಿನ್ನ ತಾಯಿಗಾದ್ರು ಹೇಳು ಇಲ್ಲ ನೀನ್ ಯಾವ ಹೆಸರು ಬಳಸಿದ್ಯಲ್ಲ ಆ ಲೋಫರ್ ನನ್ನ ಮಗಂಗಾದ್ರು ಹೇಳು ಇಲ್ಲ ಅವ್ರ ಕುಟುಂಬಕ್ಕಾದ್ರೂ ಹೇಳು ನಿನ್ನ ಜೊತೆ ಇರುವಂತ ಹೆಣ್ಣು ಹೇಳು ಕಾಮುಕನಿಗೆ ಸಪೋರ್ಟ್ ಮಾಡೋರು ಕಾಮುಕರು ನನ್ನ ಬಗ್ಗೆ ನೀನ್ ಏನ್ ಕೆಟ್ಟದಾಗೆ ಮಾತಾಡಿದ್ಯಾ ಅಡ್ಡ ಗೋಡೆ ಮೇಲೆ ದೀಪ ಇಟ್ಟ ನಾನು ಅಡ್ಡ ಗೋಡೆ ಮೇಲೆ ದೀಪ ಇಟ್ಟ ಮಾತಾಡ್ತೀನಿ ನೀನ್ ಸೂಳೆ ಮಗ ಅಲ್ಲ ನೀನ್ ಡಗಾರ್ ನನ್ ಮಗ ಅಲ್ಲ ನೀನ್ ಸಾ ಅಂತ ಅಂದ್ರೆ ಸಂತೋಷ್ ರೆಡ್ಡಿ ನೀನು ಬರ್ಬೇಕು ನೀನ್ ಬರ್ಲೇಬೇಕು ನನ್ನ ಟ್ಯಾಗ್ ಮಾಡಿ ನೀನ್ ಹಾಕಿರೋದಕ್ಕೆ ನಿನಗೋಸ್ಕರ ಈ ವಿಡಿಯೋ ಅಯೋಗ್ಯ ಬರ್ಲೇಬೇಕು ನೀನು ನಾನೇ ದೂರ್ ಕೊಡ್ತೀನಿ ನಿನ್ ಮೇಲೆ ನೀನ್ ಬರ್ಬೇಕು ನೀನು ಒಂದು ಹೆಣ್ಣು ಮಗುನ ಅಡ್ಡ ಗೋಡೆ ಮೇಲೆ ದೀಪ ಇಟ್ಟಂಗ್ ಬೈದ್ಬಿಟ್ರ ಬಿಟ್ಬಿಡ್ತೀನಿ ನಾನು ಅದ್ ಆವಾಗ ಇವಾಗಲ್ಲ ಏನು ನೀನು ಅದಂತಾನು ನಾನು ಹೇಳಲ್ಲ ನಾನು ನಿನ್ನ ಡಗಾರ್ ಅಂತಾನು ಹೇಳಲ್ಲ ಸಂತೋಷ್ ರೆಡ್ಡಿ ನಿನ್ ಸಾ ಅಂತಾನು ಹೇಳಲ್ಲ ನೀನ್ ಅಯೋಗ್ಯ ಅಂತಾನು ನಾನು ಹೇಳಲ್ಲ ನೀನ್ ಲುಚ್ಚ ಅಂತಾನು ಹೇಳಲ್ಲ ನಿನ್ ಲೋಫರ್ ಅಂತಾನು ಹೇಳಲ್ಲ ನಿನ್ ಯಾವನ್ ಹೇಳ್ಕೊಟ್ಟಿದ್ದ ಅಜಿತ್ ಸಾ ಅಜಿತ್ ಕುಡ್ದೇ ಇಲ್ಲ ಅಜಿತ್ ಬೇರೆ ಹೆಣ್ಮಕ್ಳ ಬಗ್ಗೆ ತೇಜೋದೆ ಮಾಡ್ಲೇ ಇಲ್ಲ ನನ್ನ ಬಗ್ಗೆ ನ್ಯೂಸ್ ಮಾಡುವಾಗ ಬಾಯಲ್ಲಿ ಹೇಳ್ ತಿಂತ ಇದ್ದ ಅಂತಾನು ನಾನು ಕೇಳಲ್ಲ ಸಂತೋಷ್ ರೆಡ್ಡಿ ನಿನಗೆ ಇದು ಇವತ್ತು ಮಾತಾಡ್ತೀನಿ ದರ್ಶನ್ ಬಗ್ಗೆ ನಾಳೆನು ಮಾತಾಡ್ತೀನಿ ದರ್ಶನ್ ಅಭಿಮಾನಿಗಳ್ ನೀನು ಹೇಳ್ಕೊಡ್ಬೋದು ದರ್ಶನ್ಗೆ ಹೇಳ್ಕೊಡ್ಬೋದು ನ್ಯಾಯ ಸತ್ಯ ಧರ್ಮದ ಪರ ನನ್ನ ಧ್ವನಿ ಇದ್ದೇ ಇರುತ್ತೆ ಮಿಸ್ಟರ್ ಸಂತೋಷ್ ರೆಡ್ಡಿ ಎಲ್ಲಿದ್ದೀರಪ್ಪ ಇವಾಗ ದಲಿತ ಸಂಘಟನೆ ಹೋರಾಟಗಾರರು ದಲಿತ ಯುವಕರೆಲ್ಲರೂ ಎಲ್ಲಾರು ಮುಂಡ್ರತ್ನ ಏನು ಅಂತ ಹೇಳಿದ ಅಂದ್ಬಿಟ್ಟು ಅಟ್ರಾಸಿಟಿ ಕೇಸ್ ಹಾಕಕ್ಕೆ ಹೋಗಿದ್ರಲ್ಲ ಸಂತೋಷ್ ರೆಡ್ಡಿ ಅನ್ನೋನು ನನ್ನ ಟ್ಯಾಗ್ ಮಾಡಿ ನಿನ್ನ ಆ ಪದನೂ ಅನ್ನಲ್ಲ ಈ ಪದನು ಅನ್ನಲ್ಲ ನಾನು ಅಷ್ಟೇ ಸೂಳೆನು ಅನ್ನಲ್ಲ ಗಂಡು ಡಗಾರ್ ಅಂತಾನು ಅನ್ನಲ್ಲ ಗಂಡು ಲೋಫರ್ ಅಂತ ಗಂಡ್ ಮಗ ಅನ್ನಲ್ಲ ಬಟ್ ನೀನು ನನ್ನ ಟ್ಯಾಗ್ ಮಾಡಿದ್ಯಾ ನಿನ್ನ ಟ್ಯಾಗ್ ಮಾಡಲ್ಲ ಹಿಂಗೆ ಲೈವ್ ಅಲ್ಲಿ ಬಿಡ್ತೀನಿ ನಾಳೆ ನನ್ನ ಮುಂದೆ ಬರಬೇಕು ನೀನ್ ಬರ್ಲೇಬೇಕು ನಾನ್ ಪ್ರೂಫ್ ಕೊಡ್ತೀನಿ ಇನ್ ಶಾರ್ಟ್ ಅಲ್ಲಿ ಎಡಿಟ್ ಮಾಡ್ ನೀವ್ ಹಾಕೋದೆಲ್ಲ ಕಾಮಗರ್ ಬಗ್ಗೆ ಹಾಕೋದೆಲ್ಲ ಹೆಣ್ಮಕ್ಳ ಬಗ್ಗೆ ಎಡಿಟ್ ಮಾಡಿ ಇವಳು ಸೂಳೆ ಮತ್ತೊಂದು ಅಂತ ಎಡಿಟ್ ಮಾಡಾಕ್ತಿರಲ್ಲ ಅದೆಲ್ಲ ಸತ್ಯ ಅಲ್ವಾ ಹೆಂಗೋಟ್ ಆಗಿ ಮಾಡಿದೆ ನೀನ್ ಬರಬೇಕು ಸಂತೋಷ್ ರೆಡ್ಡಿ ಅಡ್ಡ ಗೋಡೆ ಮೇಲೆ ಇರೋದಲ್ಲ ನೀನ್ ಪ್ರೂವ್ ಮಾಡಿಲ್ಲ ಅಂದ್ರೆ ನಾನ್ ಪ್ರೂವ್ ಮಾಡ್ತೀನಿ ನಿನಗೆ ನಾನ್ ಪ್ರೂವ್ ಮಾಡ್ತೀನೋ ಅದೇ ಅಜಿತ್ ಅನುಮಕ್ಕರ್ ಯಾವ ಜೊತೆ ಲಿವಿಂಗ್ ರಿಲೇಶನ್ಶಿಪ್ ಇಟ್ಕೊಂಡು ಯಾವ ಗಂಡನ ದೂರ ಮಾಡಿ ಅವ್ನ್ ಏನೇನ್ ಕೆಲಸ ಇದೆ ನೀನ್ ಬರ್ಬೇಕು ನೀನ್ ಬರ್ಲೇಬೇಕು ಬಿಜೆಪಿ ಶಾಲು ಹಾಕೊಂಡು ನರೇಂದ್ರ ಮೋದಿ ಅವರು ಕಾಮುಕ ಕೆಲಸ ಮಾಡಿ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡಿ ಕುಡಿದ್ಬಿಟ್ಟು ರೋಡ ಬಿದ್ದೋಗಿ ಅಂತ ಯಾರು ಮೋದಿ ಹೇಳ್ಕೊಟ್ಟಿಲ್ಲ ಆಯ್ತಾ ಮೋದಿ ನಿಮ್ಗ ಅದನ್ನ ಭಾಷಣ ಕಳ್ಸಿಲ್ಲ ಮೋದಿ ಹೇಳಿರೋದು ಈ ಭಾರತ ಉಳಿಸಿ ಭಾರತ ಮಾತೆಗೋಸ್ಕರ ಧ್ವನಿ ಎತ್ತಿ ಭಾರತದಲ್ಲಿರುವಂತ ಹೆಣ್ಮಕ್ಳನ್ನ ರಕ್ಷಿಸಿ ಅಂತ ಆದ್ರೆ ನಿನ್ನ ಬಾಯಲ್ಲಿ ಬರ್ತಾ ಇರುವಂತದ್ದು ಏನು ಸಂತೋಷ್ ರೆಡ್ಡಿ ನೀನು ಬರಬೇಕು ನಾನು ಅಡ್ಡಗೋಳ ಮೇಲೆ ದೀಪ ಇಟ್ಟಂಗೆ ಹೇಳ್ತೀನಿ ನಿನ್ನ ತರನೇ ಹೇಳ್ತೀನಿ ನಿನ್ನ ನನ್ ಗಂಡು ಸೂಳೆನು ಅನ್ನಲ್ಲ ಗಂಡು ಡಗಾರು ಅನ್ನಲ್ಲ ಲೋಫರ್ ಲುಚ್ಚ ಲವಂಗ ಏನು ಅನ್ನಲ್ಲ ನೀನು ಬರ್ಬೇಕು ನಿನ್ನ ವಿಡಿಯೋಗೆ ಈ ಉತ್ತರ ಕೊಟ್ಟಿದ್ದೀನಿ ನಾನು ನೀನು ಯಾವ ಹೆಸರು ಹೇಳಿದ್ಯೋ ನಾನೇ ದೂರನ ದಾಖಲು ಮಾಡ್ತೀನಿ ನೀನು ಬರಬೇಕು ಬರಲೇಬೇಕು ಮಿಸ್ಟರ್ ಸಂತೋಷ್ ರೆಡ್ಡಿ ನಾನು ಡಾಕ್ಯುಮೆಂಟ್ಸ್ ಕೊಡ್ತೀನಿ ನಾನು ಹೇಳಿರೋ ಸುಳ್ಳಾಗಿದ್ರೆ ಪಬ್ಲಿಕ್ ಸಾರಿ ಕೇಳ್ತೀನಿ ಅದೇ ನೀನು ಬಳಕೆ ಮಾಡಿರುವಂತ ಪದಗಳಿಗೆ ಎಲ್ಲ ಆಗಿದ್ದೆ ಸಾಚ ನೀನು ಅಂತ ನಾನು ಕೇಳಲ್ಲ ಯಾಕಂದ್ರೆ ನನ್ನ ಬಗ್ಗೆ ಅಷ್ಟೆಲ್ಲ ನ್ಯೂಸ್ ಮಾಡೋವಾಗ ಎಲ್ಲ ಹೋಗಿದ್ದ ಸಂತೋಷ್ ರೆಡ್ಡಿ ಸಾಚ ಅಂತ ನಾನು ಕೇಳಲ್ಲ ಯಾಕೆ ಕೇಳಕ್ ರೈಟ್ಸ್ ಇಲ್ಲ ಯಾಕಂದ್ರೆ ನಾನು ನಿನ್ನ ಗಂಡ್ ಅನ್ನಲ್ಲ ಗಂಟಗಾರು ಅನ್ನಲ್ಲ ಇಲ್ಲ ನೀನ್ ಲೋಫರು ಅನ್ನಲ್ಲ ನನ್ನ ಟ್ಯಾಗ್ ಮಾಡಿರೋದಕ್ಕೆ ಕೊಟ್ಟಿದ್ದೀನಿ ಮಿಸ್ಟರ್ ಸಂತೋಷ್ ರೆಡ್ಡಿ ಇವತ್ತು ನಾಳೆ ಎಂದೆಂದಿಗೂ ದರ್ಶನ್ ಪರ ನೀವೆಲ್ಲ ಅಷ್ಟು ಸಾಚ ಆಗಿದ್ರೆ ದರ್ಶನ್ ಅವರು ಬಿಜೆಪಿ ಪರ ಎಷ್ಟೆಲ್ಲ ಪ್ರಚಾರ ಕೊಟ್ಟರು ಬಿಜೆಪಿ ನಾಯಕರಿಗೆ ಎಷ್ಟೆಲ್ಲ ಬೆಂಬಲ ಕೊಟ್ಟರು ಯಾಕೆ ಯಾವೊಬ್ಬ ಬಿಜೆಪಿ ನಾಯಕರು ಸಹ ದರ್ಶನ್ ಪರ ಧ್ವನಿ ಎತ್ತಿಲ್ಲ ಯಾಕೆತ್ತಿಲ್ಲ ಪಕ್ಷನ ನಾನು ಇಲ್ಲಿ ತರೋದಿಲ್ಲ ಬಿಕಾಸ್ ನಿಮ್ಮದೇ ಪಕ್ಷದಲ್ಲಿ ಅನೇಕ ಎಂಎಲ್ ಅನೇಕ ಎಂ ಪಿಗಳು ನನಗೆ ಬೆಂಬಲ ಕೊಟ್ಟಿರೋರು ಇಂತಾರೆ ಸಂಧ್ಯಾ ಏನಂತ ಅವ್ರಿಗೆ ಗೊತ್ತಿದೆ ಆದ್ರೆ ಸತೀಶ್ ರೆಡ್ಡಿ ನೀನು ಬಳಕೆ ಮಾಡಿರುವಂತ ಪದಕ್ಕೆ ನೀನು ಉತ್ತರ ಕೊಡಲೇಬೇಕು ನೀನು ಟ್ಯಾಗ್ ಮಾಡಿರೋ ಉತ್ತರ ಕೊಟ್ಟೇ ಕೊಡ್ತೀನಿ ಯು ವಾಂಟ್ ಟು ಕಮ್ ನೀನು ಬರಬೇಕು ನನ್ನ ಮುಂದೆ ಕೊಡೋ ಅಂತ ಡಾಕ್ಯುಮೆಂಟ್ಸ್ ಏನಾದರೂ ಸುಳ್ಳಾಗಿದ್ರೆ ನಾನು ನಾನು ಸಾರಿ ಕೇಳ್ತೀನಿ ಅಕಸ್ಮಾತ್ ನೀನು ಬಳಕೆ ಮಾಡಿರುವಂತ ಪದಗಳು ನಾನು ನಿನಗೆ ಉತ್ತರ ಹೆಂಗ್ ಕೊಡ್ತೀನಿ ಅಂತ ತಿಳ್ಕೊ ವೆಯ್ಟ್ ಆ್ಯಂಡ್ ಸಿ ಸಂತೋಷ್ ರೆಡ್ಡಿ ಯಾವನ್ ನನಗ್ ಟ್ಯಾಗ್ ಮಾಡಿದನಲ್ಲ ನಿನ್ನಿಗೆ ಹೇಳ್ತಾ ಇರೋದು ನಾನು ನಿನ್ನ ಗಂಡು ಸೂಳೆ ಗಂಡು ಲೋಫರ್ ಗಂಡು ಗಾಂಡು ಗಂಡು ಡಗಾರ್ ಏನು ಹೇಳಲ್ಲ ಏನು ಹೇಳಲ್ಲ ಯು ವಾಂಟ್ ಟು ಕಮ್ ಇನ್ ಫ್ರಂಟ್ ಆಫ್ ಮೀ ನಿನ್ನ ಹಿಂದೆ ಇದನ್ನೇ ಯಾರು ಹೇಳ್ಕೊಡ್ತಾ ಇದಾರೆ ಅಜ್ಜಿತ್ ಅವರು ಸಾಕ್ಷ ಆಗಿದ್ರು ಸಲಾ ಮಾಡ್ಯ ಅಜಿತ್ ಅವರು ಸಾಚ ಆಗಿದ್ರೆ ಸಲ ಮಾಡೋಣ ಒಂದು ಗಂಡಿಗೆ ಮಾನ ಮರ್ಯಾದೆ ಹೋಗ್ತಾ ಇದೆ ಅಂದಿದ ಎಲ್ಲ ಗಂಡಸರು ಎದ್ದು ಬಂದಿರೋರು ಒಂದು ಹೆಣ್ಣಿಗೆ ಮಾನ ಮರ್ಯಾದೆ ತಗ್ಯೋಗ ಒಂದು ಹೆಣ್ಣು ಮೇಲೆ ರೇಪ್ ಆಗೋಗ ಒಂದು ಹೆಣ್ಣು ಮೇಲೆ ಅತ್ಯಾಚಾರ ಆಗೋಗ ಒಂದು ಹೆಣ್ಣು ಮಾನಸಿಕವಾಗಿ ಒತ್ತಡವಾಗಿದ್ದ ಎಲ್ರೂ ಹೋಗಿದ್ರಿ ನೀವೆಲ್ಲಾರನು ಎಲ್ಲೋಗಿದ್ರಿ ನೀವೆಲ್ಲಾರೂನು ಇವಾಗ ಆಕ್ಚುಲಿ ರಿಯಲ್ ಫೈಟ್ ಸ್ಟಾರ್ಟ್ ಆಗೋದು ಐ ಆಮ್ ರೆಡಿ ಟು ಫೈಟ್ ನೀನ್ ಹೇಳಿದ್ಯಲ್ಲ ಅಡ್ಡಗೋಡೆ ಮೇಲೆ ದೀಪಾ ನಾನ್ ರೆಡಿ ನೀನ್ ಬರ್ಬೇಕು ನನ್ ಮುಂದೆ ಬರ್ಲೇಬೇಕು ನೀನ್ ನನ್ ಮುಂದೆ